Hi friends, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಈ ಕಲ್ಲರ್ ಕೆಸುವಿನ ಎಲೆಯನ್ನು ಬಳಸಿಕೊಂಡು ತೆಂಗಿನಕಾಯಿಯನ್ನು ಬಳಸದೆ ಗರಿಗರಿಯಾದ ಕ್ರಿಸ್ಪಿಯಾದ ಎರಡು ವಿಧದ ಪತ್ರೊಡೆಯನ್ನು ಮಾಡ್ತಾ ಇದ್ದೇನೆ. ತವಾ ಫ್ರೈ ಮಾಡ್ತಾ ಇದ್ದೇನೆ. ಬನ್ನಿ ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಬನ್ನಿ ಕಲ್ಲರ್ ಕೆಸುವನ್ನು ಬಳಸಿಕೊಂಡು ಎರಡು ವಿಧದ ಕ್ರಿಸ್ಪಿಯಾದ ಕೆಸುವಿನ ಎಲೆಯ ಪತ್ರೊಡೆಯನ್ನು ಹೇಗೆ ಮಾಡುದು, ಇದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿ ನೋಡುವ. ನಾನು ಇಲ್ಲಿ ಈ ಕಲ್ಲರ್ ಕೆಸುವಿನ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ಇದು ನೋಡಿ, ಈ ಕೆಸುವಿನ ಎಲೆ ನಾವು ಊರಿನ ಕೆಸುವಿನ ಎಲೆ ಹಾಗೆ ಸ್ವಲ್ಪ ತೆಳುವಾಗಿ ಇರ್ತದೆ. ಹಾಗೆ ಇದರಲ್ಲಿ ಕೆಂಪು ಮತ್ತೆ ಬಿಳಿ ಬಣ್ಣದ ಬಣ್ಣಗಳು ಇರ್ತದೆ. ಇನ್ನೊಂದು ರೀತಿಯ ಬಣ್ಣದ ಎಲೆ ಸಿಗ್ತದೆ. ಇದರಲ್ಲಿ ನೋಡಿ ಸ್ವಲ್ಪ ಬಣ್ಣಗಳು ಜಾಸ್ತಿ ಇರ್ತದೆ. ಇದು ಕೂಡ ತೆಳುವಾಗಿರ್ತದೆ. ಇದನ್ನು ಕೂಡ ಬಳಸಬಹುದು. 1/4 ಕೆಜಿ ಆಗುವಷ್ಟು ಬೆಳ್ತಿಗೆ ಅಕ್ಕಿಯನ್ನು ತೆಗೆದುಕೊಂಡು 4ರಿಂದ 5 ಬಾರಿ ತೊಳೆದು 2ರಿಂದ 3 ಗಂಟೆ ನೆನೆಸಲಿಕ್ಕೆ ಇಟ್ಟಿದ್ದೇನೆ. ಮತ್ತೆ ಇದಕ್ಕೆ ಗೋಲಿ ಗಾತ್ರದಷ್ಟು ದೊಡ್ಡದಾದ ಹಿಂಗನ್ನು ತಗೊಂಡಿದ್ದೇನೆ. ತೆಂಗಿನಕಾಯಿಯನ್ನು ಬಳಸದೇ ಇರುವುದರಿಂದ 2 ಮುಷ್ಟಿಯ ಅಥವಾ 2 ಹಿಡಿ ಆಗುವಷ್ಟು ಉದ್ದಿನ ಬೇಳೆಯನ್ನು ತೆಗೆದುಕೊಂಡಿದ್ದೇನೆ. 10ರಿಂದ 12 ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ. ನೀವು ನಿಮಗೆ ಖಾರಕ್ಕೆ ತಕ್ಕ ಹಾಗೆ ಮೆಣಸನ್ನು ತೆಗೆದುಕೊಳ್ಳಿ. ನಂತರ ಇದಕ್ಕೆ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ದೊಡ್ಡ ಹುಣಸೆ ಹಣ್ಣನ್ನು ತೆಗೆದುಕೊಂಡಿದ್ದೇನೆ. ತವಾ ಫ್ರೈ ಮಾಡಲಿಕ್ಕಿರೋದ್ರಿಂದ ನಾನಿಲ್ಲಿ ಬಾಂಬೆ ರವಾವನ್ನು ತೆಗೆದುಕೊಂಡಿದ್ದೇನೆ. ಇಲ್ಲದಿದ್ದರೆ ಚಿರೋಟಿ ರವಾ ಕೂಡ ತೆಗೆದುಕೊಳ್ಬಹುದು. ಈಗ ಈ ಕೆಸುವಿನ ಎಲೆಯ ದಂಟನ್ನು ತೆಗೆಯುವ, ಯಾಕೆಂದರೆ ಇದರಲ್ಲಿ ನಾರು ತೆಗಿಲಿಕ್ಕೆ ಸಿಗುವುದಿಲ್ಲ. ಈ ಎಲೆ ತುಂಬ ತೆಳುವಾಗಿರುವುದ್ರಿಂದ ಇದರಲ್ಲಿ ನಾರು ತೆಗಿಬೇಕಂದ್ರೂ ನಾರು ಇರುವುದಿಲ್ಲ. ಈ ಬಣ್ಣದ ಕೆಸುವಿನ ಎಲೆಯಲ್ಲಿ ಯಾವ ಎಲೆಯನ್ನು ಕೂಡ ತೆಗೆದುಕೊಳ್ಬಹುದು. ಇದರಲ್ಲಿ ಯಾವುದೇ ತುರಿಸುವ ಸಮಸ್ಯೆ ಬರುವುದಿಲ್ಲ. ಈಗ ನಾವು ತೆಗೆದುಕೊಂಡಂತಹ ಉದ್ದಿನ ಬೇಳೆಯನ್ನು ಎಣ್ಣೆ ಎಲ್ಲ ಹಾಕದೆ ಸುಮ್ಮನೆ ಹುರಿದುಕೊಳ್ಬೇಕು. ಅದರ ಬಣ್ಣ ಬದಲಾಗುವವರೆಗೆ ಹುರಿದುಕೊಂಡ್ರೆ ಸಾಕು. ಇದು ನಮ್ಮ ಪತ್ರೊಡೆಗೆ ಒಳ್ಳೆಯ ರುಚಿ ಹಾಗೂ ಪರಿಮಳವನ್ನು ಕೊಡ್ತದೆ. ಈಗ ನಮ್ಮ ಉದ್ದಿನ ಬೇಳೆಯನ್ನು ಹುರಿದಾಯ್ತು. ಇಷ್ಟು ಕೆಂಪಗಾದ್ರೆ ಸಾಕು. ಈಗ ನಾವು ಪತ್ರೊಡೆಗೆ ಬೇಕಾದ ಮಸಾಲೆಯನ್ನು ರುಬ್ಬಿಕೊಳ್ಳುವ. ಇದಕ್ಕೆ ನಾವು 2ರಿಂದ 3 ಗಂಟೆ ನೆನೆಸಿಟ್ಟ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿ ಅದರೊಂದಿಗೆ ನಾವು ಆಗಲೇ ತೆಗೆದಿಟ್ಟಂತಹ ಬ್ಯಾಡಗಿ ಮೆಣಸು, ಹಿಂಗು, ಹುಣಸೆ ಹಣ್ಣು, ಉದ್ದಿನ ಬೇಳೆ ಹಾಗೂ ಸ್ವಲ್ಪ ನೀರನ್ನು ಹಾಕಿ ರುಬ್ಬಿಕೊಳ್ಳುವ. ಇದಕ್ಕೆ ತುಂಬ ನೀರು ಹಾಕಬಾರ್ದು. ನಮಗೆ ದೋಸೆ ಹಿಟ್ಟಿನ ಹದದಲ್ಲಿ ಹಿಟ್ಟು ಸಿಕ್ಕಿದ್ರೆ ಸಾಕು. ಇದಕ್ಕೆ ನಾವು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೇವೆ. ಈಗ ನಮ್ಮ ಪತ್ರೊಡೆಗೆ ಬೇಕಾದ ಹಿಟ್ಟು ರುಬ್ಬಿಕೊಂಡಾಯ್ತು. ನೋಡಿ, ಈ ಹದದಲ್ಲಿ ನಾವು ಹಿಟ್ಟನ್ನು ರುಬ್ಬಿಕೊಳ್ಬೇಕು. ಅದು ತುಂಬ ದಪ್ಪ ಕೂಡ ಆಗಬಾರ್ದು ಅಥವಾ ತುಂಬ ತೆಳು ಕೂಡ ಆಗಿರಬಾರ್ದು. ದೋಸೆ ಹಿಟ್ಟಿನ ಹದಕ್ಕೆ ರುಬ್ಬಿಕೊಂಡ್ರೆ ಸಾಕಾಗ್ತದೆ. ಈಗ ಮೊದಲೇ ಚೆನ್ನಾಗಿ ತೊಳೆದುಕೊಂಡಿಟ್ಟಂತಹ ಬಣ್ಣದ ಕೆಸುವಿನ ಎಲೆಗೆ ಈಗ ರುಬ್ಬಿಕೊಂಡಂತಹ ಹಿಟ್ಟನ್ನು ತೆಳುವಾಗಿ ಹಚ್ಚಿಕೊಂಡು ಹೋಗಬೇಕು. ತುಂಬ ದಪ್ಪವಾಗಿ ಹಚ್ಚಬಾರ್ದು, ಯಾಕಂದ್ರೆ ಇದರಲ್ಲಿ ನಾವು ಉದ್ದಿನ ಬೇಳೆಯನ್ನು ಹಾಕಿರ್ತೇವೆ. ಅದು ಬೇಯುವಾಗ ಸ್ವಲ್ಪ ಉಬ್ಬಿಕೊಳ್ತದೆ. ಆದ್ರಿಂದ ನಾವು ದಪ್ಪದಾಗಿ ಹಚ್ಕೊಳ್ಳೋದು ಬೇಡ, ಸ್ವಲ್ಪ ತೆಳುವಾಗಿ ಹಚ್ಚಿಕೊಳ್ಳುವ. ತುಂಬ ತೆಳುವಾಗಿ ಸಹ ಹಚ್ಚಿಕೊಳ್ಬಾರ್ದು ಮಾತ್ರ. ಹೀಗೆ ಎಲೆಯನ್ನು ಇಟ್ಟು ಅದರ ಮೇಲೆ ಹಿಟ್ಟನ್ನು ಹಚ್ಚಿಕೊಳ್ತಾ ಅದನ್ನು ಮಡಿಚಿಕೊಂಡು ಹೀಗೆ ಟೈಟ್ ಆಗಿ ಮಡಿಚಿಕೊಂಡು ಇಡಬೇಕು. ನಾನು ಈ ಮೊದಲೇ ಒಂದು ಪತ್ರೊಡೆಯ ವಿಡಿಯೋವನ್ನು ಮಾಡಿದ್ದೇನೆ. ಅದರಲ್ಲಿ ನಿಮಗೆ ಕ್ಲೀನಾಗಿ ನಾನು ಯಾವ ರೀತಿ ಮಡಿಸಬೇಕು, ಯಾವ ರೀತಿ ಎಲೆಯನ್ನು ಇಡಬೇಕು ಅಂತ ಎಲ್ಲ ಹೇಳಿ ತೋರಿಸಿದ್ದೇನೆ. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ. ಆ ರೀತಿಯ ಪತ್ರೊಡೆಯನ್ನು ಕೂಡ ಮಾಡಿ ಒಮ್ಮೆ ಟ್ರೈ ಮಾಡಿ ನೋಡಿ. ಆ ಪತ್ರೊಡೆಯ ಹಿಟ್ಟಿಗೂ ಈ ಪತ್ರೊಡೆಯ ಹಿಟ್ಟಿಗೂ ವ್ಯತ್ಯಾಸ ಉಂಟು. ಅದರಲ್ಲಿ ತೆಂಗಿನಕಾಯಿಯನ್ನು ಬಳಸಿ ಪತ್ರೊಡೆಯನ್ನು ಮಾಡಿದ್ದೇನೆ, ಇದರಲ್ಲಿ ತೆಂಗಿನಕಾಯಿಯನ್ನು ಬಳಸಲಿಲ್ಲ. ಈಗ ಪತ್ರೊಡೆಯ ರೋಲ್ಗಳನ್ನು ಮಾಡಿಕೊಂಡಿರ್ತೇವಲ್ಲ, ಅದನ್ನು ನಿಧಾನವಾಗಿ ಕತ್ತರಿಸಬೇಕು. ಹೀಗೆ ಚೆನ್ನಾಗಿ ಹಿಡಿದು ಕತ್ತರಿಸಬೇಕು, ಇಲ್ಲದಿದ್ದರೆ ಅದು ಬಿಡಿಸಿಕೊಳ್ತದೆ. ಸರಿಯಾಗಿ ಹಿಟ್ಟನ್ನು ಹಚ್ಚಿ ಟೈಟಾಗಿ ಸುತ್ತಿರೋದ್ರಿಂದ ಅದು ಬಿಡಿಸಿ. ಕಾವಲಿಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದರ ಮೇಲೆ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ.
ಕೊಳ್ಳುವುದಿಲ್ಲ.
ನಾನು ಇಲ್ಲಿ ತೆಂಗಿನ ಎಣ್ಣೆಯನ್ನು ಬಳಸಿದ್ದೇನೆ. ಎಣ್ಣೆಯನ್ನು ಕಾವಲಿಯ ಎಲ್ಲ ಬದಿಗಳಲ್ಲಿ ಹಚ್ಚಬೇಕು. ಈಗ ನಾವು ಆಗಲೇ ಕಟ್ ಮಾಡಿದಂತಹ ಪತ್ರೊಡೆಯ ರೋಲ್ಗಳನ್ನು ಕಟ್ ಮಾಡಿ ಪೀಸ್ ಮಾಡಿದ್ದೇವಲ್ಲ, ಅದನ್ನು ಚೆನ್ನಾಗಿ ರವದಲ್ಲಿ ಅದ್ದಿ ಕಾವಲಿಯ ಮೇಲೆ ಇಡ್ತಾ ಹೋಗಬೇಕು. ನಾನಿಲ್ಲಿ ಬಾಂಬೆ ರವನ್ನು ಬಳಸಿಕೊಂಡಿದ್ದೇನೆ. ನೀವು ಬೇಕಿದ್ರೆ ಚಿರೋಟಿ ರವವನ್ನು ಕೂಡ ಬಳಸಿಕೊಳ್ಬೋದು. ಹೀಗೆ ನಾವು ಶುರುವಿಗೆ ಸೈಡಿನಿಂದ ಇಟ್ಟುಕೊಂಡು ಬಂದು ನಂತರ ಮಧ್ಯದಲ್ಲಿ ಇಡ್ತಾ ಬರಬೇಕು. ಇದಕ್ಕೆ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹೀಗೆ ಇಟ್ಟ ಎಲ್ಲ ಪೀಸ್ಗಳ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಂಡು ನಂತರ ಇದನ್ನು ಮುಚ್ಚಿ ಬೇಯಿಸಲಿಕ್ಕೆ ಇಡಬೇಕು. ಹದ ಬೆಂಕಿಯಲ್ಲಿ ಒಂದು 10 ನಿಮಿಷಗಳ ಕಾಲ ಬೇಯಿಸಬೇಕು. ಈಗ ನೋಡಿ 10 ನಿಮಿಷ ಆಗಿದೆ. ಒಂದು ಸೈಡ್ ಬೆಂದಿರ್ತದೆ ಇದು. ಈಗ ನಾವು ಒಂದೊಂದೇ ಪೀಸ್ಗಳನ್ನು ಒಂದು ಬದಿಯಲ್ಲಿ ಬೇಯಿಸಲಿಕ್ಕೆ ಬೇಕಾಗಿ ಉಲ್ಟ ಮಾಡಿ ಹಾಕಬೇಕು. ಎಲ್ಲ ಪೀಸ್ಗಳನ್ನು ನಾವು ಮಗುಚಿ ಹಾಕಬೇಕು. ನಂತರ ಸ್ವಲ್ಪ ಎಣ್ಣೆಯನ್ನು ಹಾಕಿ ಇನ್ನೊಮ್ಮೆ ಮುಚ್ಚಿ ಬೇಯಿಸಲಿಕ್ಕೆ ಇಡಬೇಕು 10 ನಿಮಿಷ. ನೋಡಿ, ನಮ್ಮ ರವದಲ್ಲಿ ಅದ್ದಿ ಮಾಡಿದ ತವಾ ಫ್ರೈ patrode ರೆಡಿಯಾಗಿದೆ. ಇದು ಒಂದನೇ ರೀತಿಯಲ್ಲಿ ಮಾಡುವ ತವಾ ಫ್ರೈ. ನಾನು ನಿಮಗೆ ಇನ್ನೊಂದು ರೀತಿಯಲ್ಲಿ ತವಾ ಫ್ರೈ ತೋರಿಸ್ತೇನೆ. ಗರಿಗರಿಯಾದ ರುಚಿಯಾದ ಬಾಯಲ್ಲಿ ನೀರು ಬರುವಂತೆ ಮಾಡುವ ಕ್ರಿಸ್ಪಿಯಾದ patrode ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಈಗ ನಾವು ಕಲರ್ ಕೆಸುವಿನ ಎಲೆಯನ್ನು ಬಳಸಿ ಇನ್ನೊಂದು ರೀತಿಯ ತವಾ ಫ್ರೈ ಹೇಗೆ ಮಾಡುದು ಅಂತ ಹೇಳಿ ನೋಡುವ. ಎರಡನೇ ವಿಧದಲ್ಲಿ ನಾವು ತವಾ ಫ್ರೈ ಮಾಡಲಿಕ್ಕೆ ಆಗಲೇ ತೋರಿಸಿದ ಹಾಗೆ ಎಲೆಗಳಿಗೆ ಹಿಟ್ಟನ್ನು ಹಚ್ಚಿ ರೋಲ್ಗಳನ್ನು ಮಾಡಿದ ನಂತರ ಅದನ್ನು ಹಬೆಯಲ್ಲಿ ಬೇಯಿಸಲಿಕ್ಕೆ ರೆಡಿ ಮಾಡಬೇಕು. ಹೀಗೆ ಇಡ್ಲಿ ಪಾತ್ರೆಯಲ್ಲಿ ನಾವು ರೆಡಿ ಮಾಡಿದಂತಹ ರೋಲ್ಗಳನ್ನು ಇಟ್ಟು 25ರಿಂದ 30 ನಿಮಿಷಗಳ ಕಾಲ ಬೇಯಿಸಬೇಕು. ನಮ್ಮ patrode ಬೆಂದ ಮೇಲೆ ನಾವು ಅದನ್ನು ತಣಿಲಿಕ್ಕೆ ಬಿಡಬೇಕು. ತಣಿದಾದ ಮೇಲೆ ಹೀಗೆ ಒಂದೊಂದೇ ಪೀಸ್ಗಳಾಗಿ ತುಂಡು ಮಾಡಬೇಕು. ಒಲೆಯನ್ನು ಹಚ್ಚಿ ಕಾವಲಿಯನ್ನು ಬಿಸಿಯಾಗಲಿಕ್ಕೆ ಇಟ್ಟು ಅದರ ಮೇಲೆ ಎಲ್ಲ ಬದಿಗೆ ಎಣ್ಣೆಯನ್ನು ಹಚ್ಚಿ ಆಗಲೇ ತುಂಡು ಮಾಡಿ ಇಟ್ಟಂತಹ ಪತ್ರೊಡೆಯ ಹೋಳುಗಳನ್ನು ಕಾವಲಿಯ ಸೈಡಿನಲ್ಲಿ ಇಟ್ಟುಕೊಂಡು ಬರಬೇಕು. ಎಲ್ಲ ಹೋಳುಗಳನ್ನು ಇಟ್ಟ ನಂತರ ನಾವು ಆ ಪತ್ರೊಡೆಯ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕಾಗ್ತದೆ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಹಾಕಿ ಇಡ್ತಾ ಇದ್ದೇನೆ. ಒಂದು 5 ನಿಮಿಷಗಳ ಕಾಲ ಬೇಯಿಸಲಿಕ್ಕೆ ಇಡುವ. ಈಗ 5 ನಿಮಿಷಗಳ ಕಾಲ ಆಯಿತು.
ನೋಡಿ, ಒಂದು ಸೈಡ್ ಇದು ಚೆನ್ನಾಗಿ ಬೆಂದಿದೆ. 5 ನಿಮಿಷ ಸಾಕಾಗ್ತದೆ, ಯಾಕೆಂದರೆ ನಾವು ಇದನ್ನು ಮೊದಲೇ ಬೇಯಿಸಿರೋದ್ರಿಂದ 5 ನಿಮಿಷಗಳ ಕಾಲ ಬೇಯಿಸಿದರೆ ಕ್ರಿಸ್ಪಿ ಆಗ್ತದೆ. ಈಗ ಈ ತುಂಡುಗಳನ್ನು ನಾವು ಮಗುಚಿ ಹಾಕುವ. ಎಲ್ಲ ತುಂಡುಗಳನ್ನು ಮಗುಚಿ ಹಾಕಬೇಕು. ಹೀಗೆ ಎಲ್ಲ ತುಂಡುಗಳನ್ನು ಉಲ್ಟ ಮಾಡಿ ಹಾಕಿದ ನಂತರ ಇನ್ನೆರಡು ನಿಮಿಷಗಳ ಕಾಲ ಬೇಯಿಸಲಿಕ್ಕೆ ಇಡುವ. ಈಗ 2 ನಿಮಿಷ ಆಗಿದೆ. ನಮ್ಮ ಕ್ರಿಸ್ಪಿಯಾದ ಬಿಸಿ ಬಿಸಿಯಾದ ಎರಡನೇ ರೀತಿಯ ತವಾ ಫ್ರೈ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ಚೆನ್ನಾಗಿರ್ತದೆ ಇದರ ರುಚಿ. ಒಮ್ಮೆ ನೀವು ಕೂಡ ಈ ರೀತಿಯಲ್ಲಿ ತವಾ ಫ್ರೈ ಮಾಡಿ ನೋಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಾನು ಈ ವಿಡಿಯೋದಲ್ಲಿ 2 ರೀತಿಯ ತವಾ ಫ್ರೈಯನ್ನು ತೋರಿಸಿಕೊಟ್ಟಿದ್ದೇನೆ. ನೀವು 2 ರೀತಿಯಲ್ಲಿ ಕೂಡ ಟ್ರೈ ಮಾಡಿ ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿವರೆಗೆ ನನ್ನ ಚಾನಲ್ಗೆ ಯಾರೂ ಇನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ನಾನು ಇದಕ್ಕಿಂತ ಮೊದಲು ಮೆಡ್ರಾಸ್ ಕೆಸುವಿನ ಎಲೆಯ ಪತ್ರೊಡೆಯನ್ನು ಮಾಡಿ ತೋರಿಸಿದ್ದೇನೆ, ಅದನ್ನು ಕೂಡ ನೋಡಿ ಈ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thank you.